ಅಧ್ಯಾಯ ಎರಡು, ಶ್ಲೋಕ ಮೂವತ್ನಾಲ್ಕು. ಅಕೀರ್ತಿಂ ಚಾಪಿ ಭೂತಾನಿ ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿಃ ಸಂಭಾವಿತಸ್ಯ ಚಾಕೀರ್ತಿಃ ಮರಣಾದತಿರಿಚ್ಯತೆ ಮರಣಾದತಿರಿಚ್ಯತೆ. ಹೇಳಿಕೊಡುವುದನ್ನು ಅನುಸರಿಸಿ. ಅಕೀರ್ತಿಂ ಚಾಪಿ ಭೂತಾನಿ ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿಃ ಸಂಭಾವಿತಸ್ಯ ಚಾಕೀರ್ತಿಃ ಮರಣಾದತಿರಿಚ್ಯತೆ ಮರಣಾದತಿರಿಚ್ಯತೆ. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿಃ ಮರಣಾದತಿರಿಚ್ಯತೆ. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಅರ್ಜುನ ಮಹಾಪರಾಕ್ರಮಶಾಲಿ ಅನ್ನೋ ಬಿರುದನ್ನ ಗಳಿಸಿದ್ದ ಪ್ರಪಂಚದಲ್ಲಿ. ಯಾವಾಗ ಯುದ್ಧ ಮಾಡದೆ ಹೋಗುವನೋ ಜನರೆಲ್ಲ ಇವನು ಕೈಲಾಗದೆ ಬಿಟ್ಟ ಅಂತ ಹೇಳ್ತಾರೆ. ಅವನ ಕೀರ್ತಿಗೆ ಕಳಂಕ ಬರುತ್ತೆ. ಜೀವನದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಪಡೆಯೋದಿಕ್ಕೆ ಎಷ್ಟು ಕಷ್ಟಪಡಬೇಕು. ಆದರೆ ಅದನ್ನು ಒಂದು ಕ್ಷಣದಲ್ಲಿ ಅಜಾಗರೂಕತೆಯಿಂದ ಆ ಲಕ್ಷ್ಯದಿಂದ ಕಳೆದುಕೊಂಡು ಬಿಡಬಹುದು.
ಸಂಭಾವಿತನಾದ ಮನುಷ್ಯನಿಗೆ ಅಪಕೀರ್ತಿ, ಅವಮರ್ಯಾದೆ ಮರಣಕ್ಕಿಂತ ಹೆಚ್ಚಾಗಿರುತ್ತೆ. ಶೂರ ಧೀರ ಅನ್ನಿಸ್ಕೊಂಡ ಅರ್ಜುನ ಎಲ್ಲರ ಬಾಯಿಂದಲೂ ಹೇಡಿ ಅಂತ ಕರೆಸ್ಕೊಳ್ಬೇಕಾಗತ್ತೆ. ಅರ್ಜುನ ಒಬ್ಬ ಹೇಡಿ, ಅವನು ರಣರಂಗದಿಂದ ಓಡಿ ಹೋದ ಅಂತ ಹೇಳ್ತಾರೆ. ಈಗಾಗಲೇ ಮರ್ಯಾದೆಯ ಉತ್ತಮ ಸ್ಥಾನ ಪಡೆದುಕೊಂಡಿರುವವನಿಗೆ ಆ ಮರ್ಯಾದೆಯನ್ನ ಕಳೆದುಕೊಳ್ಳೋದು ಸಾವಿಗಿಂತಲೂ ಘೋರವಾದದ್ದು. ಒಳ್ಳೆಯ ಸಂದಿಗ್ಧ ಸಮಯದಲ್ಲಿ ಮಾಡುವ ಕೆಲಸವನ್ನ ಬಿಟ್ರೆ ಒಬ್ಬ ಅಪಹಾಸ್ಯಕ್ಕೆ ಈಡಾಗ್ತಾನೆ. ಗೌರವಸ್ಥನಿಗೆ ಮರಣಕ್ಕಿಂತ ಭಯಾನಕವಾಗಿರೋದು ಇದು. ಮನುಷ್ಯ ಸತ್ತರೆ ವ್ಯಥೆ ಪಡುವವನು ಅವನಲ್ಲ, ಅವನ ಸುತ್ತಮುತ್ತಲಿನಲ್ಲಿರುವವರು, ಅವನನ್ನ ನೆಚ್ಚಿದವರು, ನಂಬಿದವರು, ಪ್ರೀತಿಸಿದವರು. ಸತ್ತವನು ಹಾಯಾಗಿ ಹೊಟ್ಟೋಗ್ತಾನೆ, ಅವನಿಗೆ ಅದರ ಅರಿವು ಸತ ಇರೋದಿಲ್ಲ. ಯಾರು ಏನಂದ್ರೂ ಕೇಳಿಸೋದು ಇಲ್ಲ. ಆದರೆ ಅಪಕೀರ್ತಿಯನ್ನಾದರೂ ಬದುಕಿರುವವರೆಗೆ ಕೇಳ್ತಾ ಇರಬೇಕಾಗತ್ತೆ. Akeerthim chaapi Bhoothaani ಕಥಯಿಷ್ಯಂತಿ ತೇ ವ್ಯಯಾಂ. ಭೂತಾನಿ ಅಂದರೆ ಜನರೆಲ್ಲ, ಅವ್ಯಯಾಂ ಶಾಶ್ವತವಾಗಿ, ತೇ ಅಂದರೆ ನಿನ್ನ, ಅಕೀರ್ತಿಂ ಅಪಕೀರ್ತಿಯನ್ನು, ಕಥಯಿಷ್ಯಂತಿ ಹೇಳಿಕೊಂಡು ಆಡಿಕೊಳ್ಳುತ್ತಾರೆ. ಜನರೆಲ್ಲ ನಿನ್ನ ಅಪಯಶಸ್ಸನ್ನು ಎಂದೆಂದಿಗೂ ಶಾಶ್ವತವಾಗಿ ಆಡಿಕೊಳ್ಳುವರು. ಸಂಭಾವಿತಸ್ಯ ಚಾಕೀರ್ತಿ ಮರಣಾದತಿರಿಚ್ಯತೆ. ಸಂಭಾವಿತಸ್ಯ ಅಂದರೆ ಗೌರವಾನ್ವಿತ ವ್ಯಕ್ತಿಗೆ, ಅಕೀರ್ತಿ ಅಂದರೆ ಅಪಕೀರ್ತಿಯು, ಮರಣಾತ್ ಮರಣಕ್ಕಿಂತಲೂ, ಅತಿರಿಚ್ಯತೆ ಅಧಿಕವಾದುದಾಗಿರುತ್ತದೆ. ಗೌರವಸ್ಥನಿಗೆ ಅಪಕೀರ್ತಿ ಮರಣಕ್ಕಿಂತ ಹೆಚ್ಚು. ಶೂರನು, ಧರ್ಮಾತ್ಮನು ಇಂತಹ ಮುಂತಾದ ಗುಣಗಳಿಂದ ಗೌರವವನ್ನು ಪಡೆದಿರುವ ನಿನ್ನಂಥವನಿಗೆ ಅಪಕೀರ್ತಿ ಎಂಬುದು ಮರಣಕ್ಕಿಂತ ಹೆಚ್ಚು. ಸಂಭಾವಿತನಿಗೆ ಅಪಯಶಸ್ಸಿಗಿಂತ ಸಾವೇ ಮೇಲು ಅಂತ ಅರ್ಥ. ಈ ಶ್ರೇಷ್ಠ ಯುದ್ಧದಿಂದ ವಿಮುಖನಾಗುವುದನ್ನ ತ್ಯಜಿಸುವಂತೆ ತನ್ನ ಸ್ನೇಹಿತನನ್ನ ಒತ್ತಾಯ ಮಾಡಲು ಕೃಷ್ಣನು ಮುಂದಿಡುವ ಮತ್ತೊಂದು ವಾದ ಇದು.